ನಾನಿಲ್ಲಿ ಮೆಣಸಿನ್ಕಾಯಿ, ಕರ್ಬೇವು ಸೊಪ್ಪು, ಸಾಂಬಾರು ಸೊಪ್ಪು, ಈರುಳ್ಳಿ, ಕಾಯಿ ತುರಿ ಮತ್ತು ತುರಿದಿಟ್ಕೊಂಡಿರುವಂತಹ ಸೋರೆಕಾಯಿನ ತೊಗೊಂಡಿದ್ದೀನಿ. ಅದಾದಮೇಲೆ ಏನೇನು ಇಂಗ್ರೀಡಿಯೆಂಟ್ಸ್ ತೊಗೋಬೇಕಂತ ಹೇಳ್ತೀನಿ ನೋಡಿ. ಆಮೇಲೆ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಬೇಕು. ನಾನು ಫಸ್ಟು ಎಣ್ಣೆನ ಬಿಸಿ ಮಾಡಿಕೊಂಡು ಅದಾದಮೇಲೆ ಎಲ್ಲ ತುರಿದಿಟ್ಕೊಂಡಿರೋದ ಇಂಗ್ರೀಡಿಯೆಂಟ್ಸ್ನ ಇದ್ರೊಳಗೆ ಹಾಕಿ ಮಾಗಿಸ್ಕೋಬೇಕು. ದೊಡ್ಡಮ್ಮನೇ ಹೇಳ್ತಾರೆ, ನಾನು ಏನು ಹೇಳಲ್ಲ. ಇವಾಗ ಎಣ್ಣೆ ಬಿಟ್ಕೊಂಡಿದ್ದಾರೆ. ಎಣ್ಣೆಗೆ ಏನು ಹಾಕೋಬೇಕು ದೊಡ್ಡಮ್ಮ?
ಎಣ್ಣೆ ಇವಾಗ ಎಣ್ಣೆ ಬಿಟ್ಟಿದ್ದೀವಿ.
ಹಾಂ,
ಇವಾಗ ಜೀರಿಗೆ ಹಾಕೋದು, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಎಲ್ಲ ಹಿಂಗೆ ಹಾಕೋದು. ಆಮೇಲೆ ಇದು ಆ ಸೋರೆಕಾಯಿ ತುರ್ಕೊಂಡಿರ್ತೀವಲ್ಲ ಅದು ಹಾಕೋದು, ಬೆಳ್ಳುಳ್ಳಿ ಇದೆಲ್ಲ ಇದಕ್ಕೆ ಹಾಕ್ಬಿಟ್ಟು ಹಿಂಗೆ ಎಲ್ಲ ಹಾಕೋದು. ಚೆನ್ನಾಗಿರುತ್ತೆ ಮಕ್ಕಳಿಗೆ ತಿನ್ನೋಕ್ಕೆ ರುಚಿಯಾಗಿ.
ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಮ ಅದು
ಆಮೇಲೆ ಎಲ್ಲ ಏನೇನು ಹೆಚ್ಕೊಂಡಿರ್ತೀವಿ ಎಲ್ಲ ಒಟ್ಟಿಗೆ ಹಾಕೊಂಡ್ಬಿಟ್ಟು ಮಾಗಿಸ್ಕೋಬೇಕು. ಎಷ್ಟೊತ್ತು? ಒಂದು ಹತ್ತು ನಿಮಿಷ ದೊಡಮ್ಮ, ಐದು ನಿಮಿಷ ಚೆನ್ನಾಗಿ ಮಾಗಿಸ್ಕೊಂಡ್ರೆ.
ಐದು ನಿಮಿಷ ಅಷ್ಟೇ. ಉಪ್ಪು, ಜೀರಿಗೆ ಹಾಕಿ ಇನ್ನೊಂದು ಸ್ವಲ್ಪ.
ಹಾಂ, ಉಪ್ಪು ಹಾಕ್ಲಾ? ಇನ್ನೊಂದು ಸ್ವಲ್ಪ ಜೀರಿಗೆನಾ? ಇನ್ನೊಂದು ಸ್ವಲ್ಪ ಜೀರಿಗೆ. ಜೀರಿಗೆ ನಿಮಗೆ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಜಾಸ್ತಿನೇ ಹಾಕೊಂಡ್ರು ಆಗುತ್ತೆ. ಸಾಕೇನಮ್ಮ?
ಸಾಕು, ಟೈಮ್ ಆಗಲ್ಲ ಇದು. ಐದೈದು ನಿಮಿಷ, ಒಂದು ಹತ್ತು ನಿಮಿಷದೊಳಗೆ ಮಾಡ್ಬೋದು. ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ.
ಹ್ಞೂ, ಬೇಗ ಮಾಡ್ಬೋದಂತೆ ಅದಕ್ಕೆ. ಆಮೇಲೆ ಉಪ್ಪು ಹಾಕೊಬೇಕು. ರುಚಿಗೆ ಎಷ್ಟು ಬೇಕು ನಿಮಗೆ ಹಾಕ್ಲಮ್ಮ? ಎಷ್ಟು ಉಪ್ಪು ಹಾಕ್ಲೇನೋ ಸ್ವಲ್ಪ
ಹ್ಞೂ ಹಾಕಿ ಒಂದು ಸ್ವಲ್ಪ.
ನೋಡೋಣ, ಟೇಸ್ಟ್ ನೋಡ್ಕೊಂಡು ಹಾಕೊಳ್ಳೋಣ.
ಉಪ್ಪು
ಅಲ್ಲೇ ದೊಡ್ಡಮ್ಮ ಹೇಳ್ತಿದ್ದಾರೆ ಸಾಂಬಾರ್ ಪುಡಿ ಸ್ವಲ್ಪ ಹಾಕೊಬೇಕು, ಟೇಸ್ಟ್ ಚೆನ್ನಾಗಿರುತ್ತೆ.
ತಿನ್ನೋಕೆ ರುಚಿ.
ಸಾಂಬಾರ್ ಪುಡಿ ಹಾಕೊಳ್ತಿದ್ದೆ.
ಸ್ವಲ್ಪ ಅಷ್ಟು ಬೇಡ, ಒಂದು ಸ್ವಲ್ಪ.
ಎಷ್ಟು ಬೇಡವಾ? ಹ್ಞೂ, ಸಾಕಾ?
ಹಾಂ, ಅಷ್ಟು ಸಾಕು ಸಾಕು ಸಾಕು.
ಹ್ಞೂ, ಸ್ವಲ್ಪ ಅಷ್ಟೇ, ಜಾಸ್ತಿ ಹಾಕೊಬಾರ್ದು, ಸ್ವಲ್ಪ ಹಾಕೋಬೇಕು. ಯಾವ ಹಾಡು ಹೇಳೋಣ? ಐದು ನಿಮಿಷ ಮಾಗ್ಸಿದ್ದಾರೆ. ಐದು ನಿಮಿಷ ಮಾಗ್ಸಿರೋದಕ್ಕೆ ಈ ಥರ ಬಂದಿದೆ, ಚೆನ್ನಾಗಿ ಮಾಗಿದೆ ನೋಡಿ.
ಹ್ಞೂ ಹಾಂ, ಇದಕ್ಕೆ ಇವಾಗ ಅನ್ನ ಹಾಕ್ಕೊಂಡು ಹಸಿಟ್ಟು ಹಾಕೊಳ್ಳೋದು.
ಹ್ಞೂ, ನಿಮಗೆ ಎಷ್ಟು ಬೇಕು, ಎಷ್ಟು ಜನ ಇದ್ದಾರೆ ನೋಡಿಕೊಂಡು ನೀವು ಅನ್ನನ ಮಿಕ್ಸ್ ಮಾಡ್ಕೊಬೇಕು.
ಎಷ್ಟು
ಅನ್ನನ ಈ ಥರ ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೀವು ಹಿಂಗೆ ಆಫ್ ಮಾಡಿಕೊಂಡು ಆಮೇಲೆ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಬೇಕು.
ನಿಮಿಷ ಆಫ್ ಮಾಡಿರ್ತೀನಿ, ಆಫ್ ಮಾಡಿ ಗ್ಯಾಸ್.
ಸ್ವಲ್ಪ ಕಮ್ಮಿನೇ ಹಾಕೊಂಡ್ರೆ ಅದು ಟೇಸ್ಟ್ ಚೆನ್ನಾಗಿರುತ್ತೆ. ತುಂಬ ಹಿಟ್ಟು ತುಂಬ ಇದಾದರೆ ಅದರದ್ದು ಸೋರೆಕಾಯಿ ಟೇಸ್ಟ್ ಹೋಗ್ಬಿಡುತ್ತೆ.
ಹ್ಞೂ, ಒಂದೇ ಸಮಕ್ಕೆ ಅದಕ್ಕೆ ಎಷ್ಟು ಬೇಕಷ್ಟು ನಮಗೆ, ಎಷ್ಟೆಷ್ಟು ಜನ ಇರ್ತೀವಿ.
ಎಷ್ಟು ಬೇಕು ಹ್ಞೂ ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದಾರೆ. ನಿಮ್ಗೆ ಎಷ್ಟು ಬೇಕೋ, ಎಷ್ಟು ಜನಕ್ಕೆ ಬೇಕೋ ಅಷ್ಟು ನೋಡಿಕೊಂಡು ನೀವು ಮಿಕ್ಸ್ ಮಾಡ್ಕೋಬೇಕು. ಕೆಳ ಕುತ್ಕೊಂಡ್ಬಿಡೋಣ, ಚಕ್ಲು ಹಾಕೊಂಡು ಈ ಕಡೆಗೆ ಬರೀ.
ಹ್ಞೂ
ಒಂದು ರೊಟ್ಟಿ ಮಾಡ್ಕೊಂಡು ಓಡಾಗುತ್ತೆ. ಹಿಟ್ಟು ಬೇಕಂದರೆ ನೀವು ಪಕ್ಕದಲ್ಲೇ ಇಟ್ಕೊಂಡು ಎಷ್ಟು ಬೇಕಷ್ಟು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊಳ್ಳಿ. ಇವಾಗ ಇಲ್ಲಿ ದೊಡ್ಡಮ್ಮ ನೀಟಾಗಿ ಕಲಿಸ್ಕೊಂಡಿದ್ದಾರೆ. ಅದಾದಮೇಲೆ ಉಂಡೆ ಮಾಡ್ಕೊಂಡು ದೊಡ್ಡಮ್ಮ ನೀಟಾಗಿ ಕಲಿಸ್ಕೊಂಡಿದ್ದಾರೆ. ಅದಾದಮೇಲೆ ಉಂಡೆ ಮಾಡಿಕೊಂಡು ಇಲ್ಲಿ ತಟ್ತಾ ಇದ್ದಾರೆ. ನೀಟಾಗಿ ತಟ್ಕೋಬೇಕು, ಹಸ್ಕೊಳ್ಳಲ್ಲ ಇದೇನು. ಸ್ವಲ್ಪ ಗಟ್ಟಿಗೆ ತಟ್ಕೊಂಡ್ರೆ ನಿಮಗೆ ಹಸ್ಕೊಳ್ಳಲ್ಲ, ಇಲ್ಲ ಅಂದರೆ ಹಸ್ಕೊಂಡ್ಬಿಡುತ್ತೆ. ನೋಡ್ಕೊಂಡು ತಟ್ಕೊಳ್ಳಿ. ನಾನು ಹೇಳ್ದೆ ಅಲ್ವಾ ದೊಡ್ಡಮ್ಮನ ಹತ್ರ ಹಾಡು ಹೇಳಿಸ್ತೀನಿ ಅಂತ. ಇವತ್ತು ನನಗೆ ಸಿಕ್ಕೋ ದಿನ ನಾನು ಯಾವತ್ತು ಬೆಂಗಳೂರು ಹೋಗ್ತೀನೋ ಗೊತ್ತಿಲ್ಲ, ಅಲ್ಲಿವರೆಗೂ ನಮ್ಮ ದೊಡ್ಡಮ್ಮನ ಹತ್ರ ಏನೇ ಮಾಡಿಸ್ಲಿ ಯಾವ್ದಾದ್ರು ಒಂದು ಹಾಡು ಹೇಳಿಸ್ತೀನಿ. ಅದೊಂಥರ ಹೆಂಗ್ ಗೊತ್ತಾ, ಹಿಂದಿನ ಕಾಲದವ್ರು ಚೆನ್ನಾಗಿ ಹೇಳ್ತಾರಲ್ವಾ, ಅದು ನಮಗೆ ಗೊತ್ತಿರಲ್ಲ. ನಾನು ಕಲ್ತಿದ್ದೀನಿ ಸ್ವಲ್ಪ ದೊಡ್ಡಮ್ಮನ ಜೊತೆ ಅಲ್ಲಿ ಇಲ್ಲಿ ಹೋಗ್ತಾ ಬರ್ತಾ ಕಲ್ತಿದ್ದೀನಿ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋದಾಗ. ಇವಾಗ ಅದನ್ನೇ ಹೇಳಿಸ್ತೀನಿ ದೊಡ್ಡಮ್ಮನ ಹತ್ರ. ಹೇಳೋಣ ದೊಡ್ಡಮ್ಮ?
ಹ್ಞೂ ಹೇಳೋಣ.
ತಿರ್ಕ ಯಾವ್ದು ಹೇಳೋಣ?
ದೇವ್ರ ಮ್ಯಾಗಲೆ ಹೇಳೋದ ನಾನು? ಹ್ಞೂ ಹಾಂ ಯಾ ಬೆಳಗುವೆನೋ ಶಿವಗಾರತಿಯ, ಬೆಳಗುವೆನೋ ಶಿವಗಾರತಿಯ, ಮಾಯಕಾರ ಶಿವನಿಗೊಂದಾರತಿಯ, ಮಾಯಕಾರ ಶಿವನಿಗೊಂದಾರತಿಯ, ಸಂಪಿಗೆ ಒನಕೆ ನ ಪೋಗಲೆ ನಿಗ, ಸಂಪಿಗೆ ಒನಕೆ ನ ಪೋಗಲೆ ನಿಗ, ಸಂಪಿಗೆ ಹೂವನ್ನೆಲ್ಲ ಬಿಡಿಸುವೆ ಬೇಗ, ಸಂಪಿಗೆ ಹೂವನ್ನೆಲ್ಲ ಬಿಡಿಸುವೆ ಬೇಗ, ಬಿಡಿಸುವೆ ಬೇಗ ಮಾಲೆ ಕಟ್ಟಲೆ ನಿಗ, ಬಿಡಿಸುವೆ ಬೇಗ ಮಾಲೆ ಕಟ್ಟಲೆ ನಿಗ.
ದೇವ್ರ ಮೇಲಿಂದ ಹಾಡು. ಯಾವ ಹಾಡು ಯಾವ್ದು ಹೇಳೋಣ? ಶಿವಗಾರತಿಯ ಬೆಳಗುವೆನು ಶಿವಗಾರತಿಯ ಮಾಯಕಾರ ಶಿವನಿಗೊಂದಾರತಿಯ ಬೇಗ ವಿಡಿಯೋದಲ್ಲಿ ಜಾಸ್ತಿ ದೊಡ್ಡದಾಗುತ್ತೆ. ನಮ್ಮ ಚ ದೊಡ್ಡಮ್ಮ ಚೆನ್ನಾಗಿ ಹೇಳ್ತಾರೆ, ಬಟ್ ವಿಡಿಯೋ ದೊಡ್ಡದಾಗುತ್ತೆ ಅಂತ ಕಟ್ ಮಾಡಿಸ್ತೀನಿ. ಇವಾಗ ರೊಟ್ಟಿನ ಹಾಕಿದ್ದಾರೆ. ಸೊ ನೋಡೋಣ ಟೇಸ್ಟ್ ಹೇಗೆ ಬರುತ್ತೆ ಅಂತ. ಬನ್ನಿ ತೋರಿಸ್ತೀನಿ ರೊಟ್ಟಿನ. ಲಾಸ್ಟ್ ಟೈಮ್ ನಾನು ದೊಡ್ಡಮ್ಮನ ಹತ್ರ ರೆಸಿಪಿ ಮಾಡಿಸಿದ್ದೆ, ಏನೋ ರಾಗಿ ಗಿಣ್ಣ ಮಾಡಿಸಿದ್ದೆ. ಮೇ ಬಿ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಸೊ ಅದಕ್ಕೆ ಇವಾಗ್ಲೂ ಅಷ್ಟೇ ದೊಡ್ಡಮ್ಮನ ಹತ್ರ ಸೋರೆಕಾಯಿ ರೊಟ್ಟಿ, ಏನೋ ಸೋರೆಕಾಯಿ ರೊಟ್ಟಿನ ಮಾಡಿಸ್ತಾ ಇದ್ದೀನಿ. ಇದು ಕೂಡ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ. ಟೇಸ್ಟ್ ಎಷ್ಟು ಸಖತ್ತಾಗಿರುತ್ತೆ ಅಂತ ತುಂಬಾ ಸರಿ ಪಾಪು ಟೇಸ್ಟ್ ತುಂಬಾ ಸರಿ ಮಾಡಿಸಿದ್ದೀನಿ, ಸಖತ್ತಾಗಿ ಬರುತ್ತೆ. ಬೇಕಾದ್ರೆ ನೀವು ಟ್ರೈ ಮಾಡಿ ಮನೇಲಿ. ತುಂಬಾ ಏನು ಇಂಗ್ರೀಡಿಯೆಂಟ್ಸ್ ಇಲ್ಲ, ಬೇಗನೆ ಆಗುತ್ತೆ ಇದು. ಟ್ರೈ ಮಾಡಿ ನೀವು, ಓಕೆನಾ? ದೊಡ್ಡಮ್ಮ ಯಾವಾಗ ಕಲ್ತಿದ್ದು ದೊಡ್ಡಮ್ಮ ನೀನಿದ್ನ?
ನಾನು
ಶೋ ಸೌಂಡ್ ಮಾಡಬಾರ್ದು.
ಯಾವಾಗ ಕಲ್ತಿರೋದು ಅಂದರೆ ನಾವು ತವ್ರ ಮನೇಲಿದ್ದಾಗ ನಮ್ಮ ನಮ್ಮ ಅಣ್ಣಾರೆಲ್ಲ ಈ ರೊಟ್ಟಿ ಮಾಡು ಅಂತ ಹೇಳೋರು.
ಹಾಂ
ಆವಾಗ ಈ ರೊಟ್ಟಿ ಕಲ್ತ್ಕೊಂಡಿತ್ತು.
ಹಾಂ ಆಮೇಲೆ ರಾಗಿ ಗಿಣ್ಣನೂ ಅಷ್ಟೇ, ಏನೋ ದೊಡ್ಡ ದೊಡ್ಡದು ಏನೋ ಇದ್ರಲ್ಲಿ ಮಾಡೋರಂತೆ. ಎಂಥದ್ರಲ್ಲಿ ದೊಡ್ಡಮ್ಮ? ಜಾಸ್ತಿ ಜಾಸ್ತಿ ಕಬ್ಬಿನಾಲ್ ಹಾಕ್ಬಿಟ್ಟೆಲ್ಲ ಮಾಡೋರಂತೆ.
ಕಬ್ನಾಲು
ಕಬ್ಬಿನಾಲು ಸಿಕ್ಕಿಲ್ಲ, ಇಲ್ಲಾಂದ್ರೆ ಕಬ್ಬಿನಾಲಿಂದು ಗಿಣ್ಣನ ಮಾಡ್ಸ ತೋರಿಸ್ತಾ ಇದ್ದೆ. ಚೆನ್ನಾಗಿ ಮಾಡ್ತಾರೆ ಆಕ್ಚುಲಿ. ನಂಗೆ ಯಾವಾಗೋ ಒಂದ್ಸರಿ ತಿಂದಿದ್ ನೆನಪು, ಬಟ್ ಯಾವಾಗ ಅಂತ ಗೊತ್ತಿಲ್ಲ. ದೊಡ್ಡಮ್ಮ ಯಾವಾಗ ಕಲ್ತಿದ್ ದೊಡ್ಡಮ್ಮ ನೀನಿದ್ನ?
ಆವಾಗ ಕಲ್ತಿರೋದು ಅಂದರೆ ನಾವು ತವ್ರ ಮನೇಲಿದ್ದಾಗ ನಮ್ಮ ನಮ್ಮ ಅಣ್ಣಾರೆಲ್ಲ ಈ ರೊಟ್ಟಿ ಮಾಡು ಅಂತ ಹೇಳೋರು.
ಹಾಂ
ಆವಾಗ ಈ ರೊಟ್ಟಿ ಕಲ್ತ್ಕೊಂಡಿತ್ತು.
ಹಾಂ ಆಮೇಲೆ ರಾಗಿ ಗಿಣ್ಣನೂ ಅಷ್ಟೇ, ಏನೋ ದೊಡ್ಡ ದೊಡ್ಡದು ಏನೋ ಇದ್ರಲ್ಲಿ ಮಾಡೋರಂತೆ. ಎಂಥದ್ರಲ್ಲಿ ದೊಡ್ಡಮ್ಮ? ಜಾಸ್ತಿ ಜಾಸ್ತಿ ಕಬ್ಬಿನಾಲ್ ಹಾಕ್ಬಿಟ್ಟೆಲ್ಲ ಮಾಡೋರಂತೆ.
ಕಬ್ನಾಲು
ಕಬ್ಬಿನಾಲು ಸಿಕ್ಕಿಲ್ಲ, ಇಲ್ಲಾಂದ್ರೆ ಕಬ್ಬಿನಾಲಿಂದು ಗಿಣ್ಣನ ಮಾಡ್ಸ ತೋರಿಸ್ತಾ ಇದ್ದೆ. ಚೆನ್ನಾಗಿ ಮಾಡ್ತಾರೆ ಆಕ್ಚುಲಿ. ನಂಗೆ ಯಾವಾಗೋ ಒಂದ್ಸರಿ ತಿಂದಿದ್ ನೆನಪು, ಬಟ್ ಯಾವಾಗ ಅಂತ ಗೊತ್ತಿಲ್ಲ. ಇವಾಗ ರೊಟ್ಟಿ ರೆಡಿ ಆಗಿದೆ. ದೊಡ್ಡಮ್ಮ ಟೇಸ್ಟ್ ನೋಡ್ತೀನಿ ಹೆಂಗಿದೆ ಅಂತ.
ಹ್ಞೂ ಟೇಸ್ಟ್ ನೋಡವ, ಚೆನ್ನಾಗಿತ್ತ
ಫಸ್ಟ್ ನಿಂಗೆ ತಿನ್ನಿಸ್ತೀನಿ ತಾ. ಏನು ಕಮ್ಮಿ ಆಗಿದೆ?
ಎಲ್ಲ ಕರೆಕ್ಟಾಗಿದೆ,
ಹ್ಮ್ ಸಖತ್ತಾಗಿದೆ. ಹ್ಮ್ ನಿಜ ಸಕ್ಕತ್ತಾಗಿದೆ. ನಮ್ ಗಾನ ನೋಡ್ತಿದ್ರೆ ಅವಳಿಗೊಂಚೂರು ಕೊಡ್ತೀನಿ ತಗೊಳ್ಳೆ. ಚೆನ್ನಾಗಿದೆ ಟೇಸ್ಟು. ನೀವು ಮನೇಲಿ ಮಾಡ್ಕೊಳ್ಳಿ, ತುಂಬ ಬೇಗನೂ ಮಾಡ್ಕೋಬೋದಲ್ಲ ದೊಡ್ಡಮ್ಮ?
ಬೇಗ ಆಗುತ್ತೆ, ಏನಿಲ್ಲ.
ಹ್ಮ್ ಹಾಗೆ ಇವತ್ತಿನ ನಾನು ಅರ್ಧ ತಿಂದೇ ಬಿಟ್ಟೆ ಹಂಗೆ ಮಾತಾಡ್ತಾ ಮಾತಾಡ್ತಾ.
ಅದೆಲ್ಲ ರೆಡಿ ಮಾಡಿಟ್ಕೊಂಡು
ಹಂಗೆ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಏನು ಅಂದರೆ ಉದ್ದೇಶ ನನಗೆ ದೊಡ್ಡಮ್ಮ ಇಲ್ಲಿ ಇರೋವರೆಗೂ ನಮ್ಮ ದೊಡ್ಡಮ್ಮ ಏನು ರುಚಿ ರುಚಿಯಾಗಿ ಮಾಡುತ್ತೆ ಅದನ್ನು ತೋರಿಸ್ಬೇಕು ನಿಮಗೆ ಅಂತ ಅಷ್ಟೆ. ಸೊ ತೋರಿಸಿದ್ದೀನಿ. ದೊಡ್ಡಮ್ಮ ಇವತ್ತಿನ ಬ್ಲಾಗ್ ಏನು ಮಾಡೋಣ?
ಏನು
ಇವತ್ತಿನ ಬ್ಲಾಗ್ನ ಎಂಡ್ ಮಾಡೋಣ ಅಂತೆ.
ಹಾಂ
ಎಂಡ್ ಮಾಡೋಣ, ನಾನು ಎಂಡ್ ಮಾಡೋಣ.
ಏನು ಮಾಡೋಣ?
ಹ್ಞೂ ಸರಿ, ಓಕೆ. ಇವತ್ತಿಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Love you all, bye.